ಮಹಾಗಣಪತಿಂ ಸಮರ್ಪಯಾಮಿ.
ಸದಸ್ಯರೆಲ್ಲ ಒಟ್ಟುಗೂಡಿಸಿ, ಯಾಕಂದರೆ 14ನೇ ಹಣಕಾಸನ್ನು ಪ್ರತಿ ಗ್ರಾಮಕ್ಕೂ ಹಂಚಿಕೆ ಮಾಡಬೇಕು. ಅಲ್ಲೂ ಕೂಡ ಅವ್ರದ್ದು ವಾರ್ಡ್ಗಳಲ್ಲಿ ಹೆಚ್ಚಿನ ಬೇಡಿಕೆಗಳಿರುತ್ತೆ. ಆದರೂ ಕೂಡ ತಾವೆಲ್ಲರೂ ಒಗ್ಗಟ್ಟಾಗಿ ಈ ನೂತನ ಕಟ್ಟಡವನ್ನು, ಕಟ್ಟಡ ಕಾಮಗಾರಿಯನ್ನು ಮಾಡಿಸಿ ನಮ್ಮ ಅವಧಿಯಲ್ಲೇ ಕೂಡ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಬೇಕು. ನಿಮ್ಮೆಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ಅಧಿಕಾರ ಶಾಶ್ವತ ಅಲ್ಲ. ಗ್ರಾಮ ಪಂಚಾಯತಿಯಲ್ಲಿ ಕೆಲವರು ಎರಡು ಬಾರಿ ಬಂದಿದ್ದಾರೆ, ಕೆಲವರು ಒಂದು ಬಾರಿ ಗೆದ್ದಿದ್ದಾರೆ. ಅಧಿಕಾರ ಹೋಗುತ್ತೆ. ಮತ್ತು ಇರ್ತಕ್ಕಂಥ ಸದಸ್ಯರುಗಳು ಕೂಡ ನಾವು ಈಗ ಅಧ್ಯಕ್ಷರು ಮಾಡಿದಾಗ ಸ್ವಲ್ಪ ವ್ಯತ್ಯಾಸಗಳಾಗಿದೆ ಹೊರತು ಅಲ್ಲಿಂದ ಇಲ್ಲಿಗೆ ಎಲ್ಲರೂ ಕೂಡ ವಿಶ್ವಾಸ ತಗೊಂಡು ಪಂಚಾಯತಿಲಿ ಯಾವುದೇ ಗೊಂದಲಗಳಿಲ್ದಂತೆ PDO ಅವರು ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಯಾವುದೇ ಸಮಸ್ಯೆ ಇಲ್ದಂಗೆ ನಡ್ಕೊ ಹೋಗ್ತಿದ್ದಾರೆ. ಅದಕ್ಕೆ ನಾನು ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ರಾಷ್ಟ್ರಪತಿಗೆ ಚೆಕ್ ಪವರ್ ಬಿಟ್ಟರೆ ಎರಡನೇದಿರೋದು ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ. ಗ್ರಾಮ ಪಂಚಾಯತಿಗೆ ಯಾಕೆ ಎಷ್ಟು ಪವರು ಅಂದರೆ, ಒಬ್ಬ ತಾಲೂಕ್ ಪಂಚಾಯತಿ ಅಧ್ಯಕ್ಷರಿಗೂ ಚೆಕ್ ಪವರ್ ಇಲ್ಲ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿಗೂ ಕೂಡ ಚೆಕ್ ಪವರ್ ಇಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮಾತ್ರ ಚೆಕ್ ಪವರ್ ಇರ್ತಕ್ಕಂಥದ್ದು, ಗ್ರೀನ್ ಪೆನ್ನು. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅಧ್ಯಕ್ಷರು ಹೋಗಿದ್ದಾರೆ. ಅದರಿಂದ ನಾನು ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತಾ, ಈ ಪಂಚಾಯತಿಗಳಲ್ಲಿ ಯಾವತ್ತೂ ಕೂಡ ಅಧಿಕಾರ ಹೋಗ್ಬೇಕಾದ್ರೆ ಇದ್ದಾಗ ಪ್ರೀತಿ, ಅಧಿಕಾರ ಇಳಿದ ಮೇಲೆ ಸದಸ್ಯರುಗಳಲ್ಲಿ ಇರಲ್ಲ. ಅದು ಕಾಮನ್ ಆಗಿರ್ತಕ್ಕಂಥದ್ದು ಇದೆ. ಅದನ್ನೇ ಎಲ್ಲರನ್ನೂ ಒಂದು ಸಮಾನತೆಗೆ ತಗೊಂಡು ಹೋಗ್ಬೇಕು. ಗೆದ್ದಾಗಲೂ ಹಂಗೆ ಇರಬೇಕು, ಸೋತಾಗ್ಲೂ ಇರ್ಬೇಕು ಅನ್ನೋ ಹೇಳ್ತಾ ನನ್ನ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ.
ಹಂತಕ್ಕೆ ಬಂದಿರೋದ್ರಿಂದ ನೆಕ್ಸ್ಟು ಚುನಾವಣೆಗೆ ಹೋಗ್ಬೇಕಾದಂಥ ಒಂದು ಅವಶ್ಯಕತೆ ಇರೋದ್ರಿಂದ ಅತಿ ತುರ್ತಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಹಾಗೆ ಈ ಒಂದು ಸಭೆಯಲ್ಲಿ ಕರ ವಸೂಲಾತಿ ಆಂದೋಲನ ಅಂತ ಒಂದು ಮಾಸಾಚರಣೆಯನ್ನು ಮಾಡ್ಕೊಂಡಿದ್ದೀರಿ. ಗ್ರಾಮ ಪಂಚಾಯತಿನಲ್ಲಿ ಯಾವುದಾದ್ರೂ ಒಂದು ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡಿಬೇಕಂದ್ರೆ ಎಲ್ಲದಕ್ಕೂ ಹಣ ಬೇಕು. ಹಣ ಅಂದರೆ ಈಗ ನಾವು ಸ್ಥಳೀಯ ಸಂಪನ್ಮೂಲದಿಂದನೇ ಅದನ್ನು ನಾವು ತುಂಬಬೇಕಾದಂಥ ಅನಿವಾರ್ಯತೆ. ಯಾಕೆಂದರೆ ಎಲ್ಲವನ್ನ ನಮಗೆ ಗ್ರಾಮ ಪಂಚಾಯತಿಯವರು ಕೊಡ್ತಾರೆ. ಬೀದಿ ದೀಪ ಇರ್ಬೋದು, ಚರಂಡಿ ದುರಸ್ತಿ ಮಾಡೋದಿರ್ಬೋದು, ಚರಂಡಿ ಸ್ವಚ್ಛತೆ ಇರ್ಬೋದು, ಹಾಗೆ ನೀರು ನಿರ್ವಹಣೆ ಇರ್ಬೋದು. ಅವ್ರಿಗೂ ಸಹ ಹಲವಾರು ಖರ್ಚುಗಳಿರ್ತವೆ. ಖರ್ಚು ಎಲ್ಲ ಥರದ ಮೋಟ್ರು ವೈಂಡಿಂಗ್ ಮಾಡೋಕ್ಕೆ ಖರ್ಚು ಕೊಡಬೇಕು, ಕೆಲವೊಂದು ಬೀದಿ ದೀಪ ಪರ್ಚೇಸಿಂಗ್ ಮಾಡಬೇಕು, ಕೆಲವೊಂದು ಎಲ್ಲ ಥರದ ಖರ್ಚುಗಳನ್ನು ಸಹ ಅವ್ರಿಗೂ ಖರ್ಚು ಬರ್ತಾ ಇರೋದ್ರಿಂದ ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಅತಿ ಹೆಚ್ಚು ನಾವು ಯಾವತ್ತಿದ್ರೂ ಕಂದಾಯನ ಕಟ್ತೇನೆ ತಪ್ಪಿಸ್ಕೊಳ್ಳೋಕ್ಕಂತೂ ಆಗಲ್ಲ. ಅದಕ್ಕೆ ಪೆನಾಲ್ಟಿನೂ ಸಹ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಒಂದು ಪರಿಣಾಮ ನಮ್ಮ ಮೇಲೆ ಬೀರುತ್ತೆ. ಆದ್ದರಿಂದ ತಾವುಗಳು ಈ ಒಂದು ಕಂದಾಯ ವಸೂಲಾತಿ ಸಮಯದಲ್ಲಿ ಬಂದಂಥ ಒಂದು ನಮ್ಮ ಪಂಚಾಯತಿ ಸಿಬ್ಬಂದಿಗಳ ಜೊತೆ ಬಹಳ ಇದರಿಂದ ಅನ್ಯೋನ್ಯವಾಗಿ ವರ್ತಿಸಿ, ಅವರಿಗೆ ಏನೋ ಈಗ ಇರ್ತಕ್ಕಂಥ ಇದರಲ್ಲಿ ಏನಾದರೂ ಜಾಸ್ತಿ ಇದ್ರೆ ಎರಡು ಟೈಮ್ ಮಾಡಿ ನಾವು ಕಟ್ಕೋತೀವಿ ಅಂತ ಒಂದು ಇದನ್ನ ಮಾಡಿ, ಅವ್ರಿಗೆ ಕಂದಾಯ ವಸೂಲಾತಿ ಬಂದಾಗ ಒಂದು ಹೆಚ್ಚಿನ ಒಂದು ಇದನ್ನ ಕೊಟ್ಟು ಪ್ರೋತ್ಸಾಹ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.